ಹರೀಶ್ಗೆ ಈಗ ಮೊದಲಿನಂತೆ ಸೌಮ್ಯಾಳಿಗೆ ಸಮಯ ನೀಡಲು ಸಾಧ್ಯವಾಗುತ್ತಿರಲಿಲ್ಲ. ಬೆಳಗೆದ್ದು ಅಮ್ಮನ ಬೇಕು ಬೇಡ ಎಲ್ಲ ನೋಡಿಕೊಂಡು ಅಮ್ಮ ದಿನನಿತ್ಯ ಮಾಡುತ್ತಿದ್ದ ಪೂಜಾ ಕಾರ್ಯಗಳನ್ನು ಮುಗಿಸಿ ಆಫೀಸಿಗೆ ಹೊರಡುತ್ತಿದ್ದ. ಆಫೀಸ್ ಮುಗಿಸಿ ಸಂಜೆ ಬಂದರೆ ಮತ್ತೆ ಅಮ್ಮನ ಆರೈಕೆಯಲ್ಲಿ ತೊಡಗುತ್ತಿದ್ದ. ಸೌಮ್ಯ ತನ್ನ ಅಮ್ಮ ನೀಡಿದ ಸಲಹೆಯನ್ನು ಹರೀಶ್ ಬಳಿ ಮಾತನಾಡಲು ಎಷ್ಟೇ ಪ್ರಯತ್ನಪಟ್ಟರೂ ಸಾಧ್ಯವಾಗುತ್ತಿರಲಿಲ್ಲ. ಇತ್ತ ಸೌಮ್ಯಳ ಅಮ್ಮ ತನ್ನ ಮಗಳಿಗೆ ತನ್ನ ಮನೆಗೆ ಬರುವಂತೆ ಹಲವು ಬಾರಿ ಒತ್ತಡ ಹೇರುತ್ತಿದ್ದರು. ಸೌಮ್ಯಾಳಿಗೆ ಇತ್ತೀಚೆಗೆ ಹರೀಶ್ ಮನೆ ವಾತಾವರಣ ಹಿಂಸಿಸಲು ಶುರು ಮಾಡಿತ್ತು. ಬೆಳಿಗ್ಗೆಯಿಂದ ಸಂಜೆವರೆಗೂ ಅತ್ತೆಯನ್ನು ನೋಡಿಕೊಳ್ಳುವುದು, ಆಫೀಸ್ಗೆ ಹೋಗುವುದು, ತವರು ಮನೆಯ ಜವಾಬ್ದಾರಿ ಎಲ್ಲವೂ ಸೌಮ್ಯಾಳನ್ನ ಹಿಂಸಿಸುತ್ತಿತ್ತು. ಕೆಲವೊಮ್ಮೆ ಅಮ್ಮನ ಸಲಹೆ ಸರಿ ಎನಿಸುತ್ತಿತ್ತು. ಅತ್ತೆಯನ್ನು ಕರೆದುಕೊಂಡು ಅಮ್ಮನ ಮನೆಗೆ ಹೋದರೆ ಅಮ್ಮ ಅತ್ತೆಯನ್ನು ನಮ್ಮನ್ನು ಸಹ ನೋಡಿಕೊಳ್ಳುತ್ತಾಳೆ. ಅಡುಗೆ ವಿಷಯಕ್ಕಂತೂ ನಾನು ಹೋಗುವ ಹಾಗೆ ಇರುವುದಿಲ್ಲ. ಅಲ್ಲಿ ಯಾರಿದ್ದಾರೆ? ಅವರು ನಮ್ಮವರೇ. ನನ್ನ ತಮ್ಮಂದಿರನ್ನು ನೋಡಿಕೊಂಡ ಹಾಗೂ ಆಗುತ್ತದೆ. ಹರೀಶ್ ಭಾರ ಕೂಡ ಸ್ವಲ್ಪ ಕಡಿಮೆಯಾಗುತ್ತದೆ. ಇದರಿಂದ ಹರೀಶ್ಗೂ ಸಹಾಯವಾಗುತ್ತದೆ. ನಾವು ಆರಾಮವಾಗಿ ಇರಬಹುದು ಎಂದು ಯೋಚಿಸುತ್ತಾಳೆ. ಮೊದಲು ಹರೀಶ್ ಜೊತೆ ಈ ವಿಷಯವಾಗಿ ಮಾತನಾಡಬೇಕು ಎಂದುಕೊಳ್ಳುತ್ತಾಳೆ. ಆದರೆ ಹರೀಶ್ ಬಳಿ ಸಮಯವೇ ಇರುವುದಿಲ್ಲ. ಸೌಮ್ಯ ತನ್ನ ಅಮ್ಮನ ಬಳಿ ಈ ವಿಚಾರ ಹೇಳಿದಾಗ ಅವರಮ್ಮ, ಅಯ್ಯೋ, ಈ ಸ್ಥಿತಿಯಲ್ಲಿ ನಿಮ್ಮ ಅತ್ತೆಯನ್ನು ಕರೆದುಕೊಂಡು ಬರುತ್ತೀಯಾ? ಇಲ್ಲಿ ಯಾರು ನೋಡಿಕೊಳ್ಳುತ್ತಾರೆ? ನಾನು ಹೇಳಿದ್ದು ನೀನು ಮತ್ತು ನಿನ್ನ ಗಂಡ ಬನ್ನಿ ಎಂದು. ಅವರನ್ನು ನೋಡಿಕೊಳ್ಳಲು ಹೇಗೋ ನರ್ಸ್ ಬರುತ್ತಾರೆ. ಬೇಕಾದರೆ ಊಟ ತಿಂಡಿ ಅಲ್ಲಿಗೆ ತಲುಪಿಸುವ ವ್ಯವಸ್ಥೆ ಮಾಡೋಣ. ಅಮ್ಮನ ಮಾತನ್ನೆಲ್ಲ ಕೇಳಿಸಿಕೊಂಡ ಸೌಮ್ಯಾಳಿಗೆ ಮನಸ್ಸಿನ ತುಂಬೆಲ್ಲ ಗೊಂದಲ ಮೂಡಿತು. ಅತ್ತೆಯನ್ನು ಈ ಪರಿಸ್ಥಿತಿಯಲ್ಲಿ ಇಲ್ಲೇ ಬಿಟ್ಟು ಹೋದರೆ ಎಷ್ಟು ಸರಿ? ತಮ್ಮಂದಿರನ್ನು ನೋಡಿಕೊಳ್ಳುವ ಜವಾಬ್ದಾರಿ ನನ್ನ ಮೇಲಿದೆ ನಿಜ. ಹಾಗಂತ ದೇವರಂಥ ಅತ್ತೆಯನ್ನು ಒಂಟಿಯಾಗಿ ಮಾಡಿ ಹೋಗುವುದು ಸರಿಯಿಲ್ಲ ಎಂದೆನಿಸಿತು. ಇಂದು ಹೇಗಾದರೂ ಸಮಯ ಮಾಡಿಕೊಂಡು ಹರೀಶ್ ಜೊತೆ ಮಾತನಾಡಲೇಬೇಕು ಎಂದು ಯೋಚಿಸಿ ಹರೀಶ್ ಬರುವುದನ್ನೇ ಕಾಯುತ್ತಾ ಕುಳಿತಳು. ಆಫೀಸ್ ಮುಗಿಸಿ ಬಂದ ಹರೀಶ್ ತನ್ನ ಹೆಂಡತಿ ತನಗಾಗಿ ಕಾಯುತ್ತಿರುವುದನ್ನು ಅರ್ಥ ಮಾಡಿಕೊಂಡ. ಆಕೆಗೆ ಸರಿಯಾಗಿ ಸಮಯ ನೀಡಲು ಸಾಧ್ಯವಾಗದೇ ಇರುವುದರಿಂದ ಅವಳು ಚಿಂತಿಸುತ್ತಿರುವುದು ಅವನು ಗಮನಿಸುತ್ತಿದ್ದ. ಇಂದು ಬಂದವನೇ ಬೇಗ ಫ್ರೆಶಪ್ ಆಗಿ ಅಡುಗೆ ಮನೆಗೆ ಹೋಗಿ ತನ್ನ ಕೈಯಾರೆ ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ಬಂದು ತನ್ನ ಹೆಂಡತಿಗೆ ನೀಡಿದ. ಚಿಂತೆಯಲ್ಲಿ ಮುಳುಗಿದವಳಿಗೆ ತನ್ನ ಗಂಡ ನೀಡಿದ ಕಾಫಿ ಹಾಯ್ ಎಂದೆನಿಸಿತು. ಅವನ ಸನಿಹವೇ ಅವಳಿಗೆ ರೋಮಾಂಚನದ ಅನುಭವ ಮಾಡಿತು. ಅಂದು ರಾತ್ರಿ ಹರೀಶ್ ತನ್ನ ಪ್ರೀತಿಯ ಮಡದಿಗಾಗಿ ತನ್ನ ಕೈಯಾರೆ ಅಡುಗೆ ಮಾಡಿದ್ದ. ಅಮ್ಮನ ಔಷಧೋಪಚಾರವೆಲ್ಲ ಮುಗಿಸಿ ಹೆಂಡತಿಗಾಗಿ ಟೆರೇಸ್ ಮೇಲೆ ಕ್ಯಾಂಡಲ್ ಲೈಟ್ ಡಿನ್ನರ್ ರೆಡಿ ಮಾಡಿದ. ತನ್ನ ಪ್ರೀತಿಯ ಹೆಂಡತಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಟೆರೇಸ್ ಮೇಲೆ ಹರೀಶ್ ಕರೆದುಕೊಂಡು ಹೋದ.
ಕಣ್ಣಿನ ಬಟ್ಟೆ ತೆಗೆದಾಗಲೇ ಸೌಮ್ಯಳನ್ನು ಹರೀಶ್ ಬಣ್ಣ ಬಣ್ಣದ ಬಲೂನ್, ಕಲರ್ ಬಲ್ಬ್ಗಳಿಂದ ಸಿಂಗರಿಸಿದ ಟೆರೆಸ್ ಸ್ವಾಗತಿಸಿತು. ಪುಟ್ಟದಾದ ಟೇಬಲ್, ಅದಕ್ಕೆರಡು ಚೇರು, ಟೇಬಲ್ ಮೇಲೆ ಸೌಮ್ಯಳ ಇಷ್ಟವಾದ ಬಿರಿಯಾನಿ, ಶಾವಿಗೆ ಖೀರು ಎಲ್ಲವೂ ಸಿದ್ಧವಾಗಿತ್ತು. ತಲೆ ಎತ್ತಿ ನೋಡಿದರೆ ಆಕಾಶದ ತುಂಬೆಲ್ಲ ನಕ್ಷತ್ರಗಳು ಇವರಿಗೆ ಹೊಳಪನ್ನು ನೀಡುತ್ತಿದ್ದವು. ಹರೀಶ್ ತನ್ನ ಪ್ರೀತಿಯ ಹೆಂಡತಿಯನ್ನು ಕೂರಿಸಿಕೊಂಡು ಆಕೆಯ ಕೈ ಹಿಡಿದು ತನ್ನ ಕೆನ್ನೆಯ ಮೇಲೆ ಸೋಕಿಸಿಕೊಂಡ. ಪ್ರೀತಿಯಿಂದ ಅವಳ ತಲೆ ಸವರುತ್ತಾ ಆಕೆಯನ್ನು ಗಾಢವಾಗಿ ಚುಂಬಿಸಿದ. ಆ ರಾತ್ರಿ ಅವರಿಬ್ಬರ ದುಗುಡವನ್ನು ದೂರ ಮಾಡಿತ್ತು. ಹರೀಶ್ ತನ್ನ ಪ್ರೀತಿಯ ಮಡದಿಗೆ ತನ್ನ ಕೈಯಾರೆ ಮಾಡಿದ್ದ ಬಿರಿಯಾನಿಯನ್ನು ಹೊಟ್ಟೆ ತುಂಬ ತಿನ್ನಿಸಿದ. ಸಿಹಿಯಾದ ಶಾವಿಗೆ ಖೀರನ್ನು ಕುಡಿಸುತ್ತಾ ಅದರ ಸಿಹಿಯನ್ನು ತಾನೂ ಸವಿಯುತ್ತಿದ್ದ. ಸೌಮ್ಯ ಹೊಟ್ಟೆ ತುಂಬಿದೆ ಸಾಕು ಎಂದರೂ ಸಣ್ಣ ಮಗುವಿಗೆ ಆಕಾಶದಲ್ಲಿರುವ ಚಂದಮಾಮನನ್ನು ತೋರಿಸಿ ತುತ್ತು ಮಾಡುವ ತಾಯಿಯಂತೆ ಹರೀಶ್ ಕೂಡ ತನ್ನ ಮಡದಿಗೆ ತಿನ್ನಿಸುತ್ತಲೇ ಇದ್ದ. ಅವನ ಪ್ರೀತಿ ಹಾಗೂ ಕಾಳಜಿ ಕಂಡು ಕಣ್ಣೀರಾದಳು.
ಆಕೆಯ
ಕಣ್ಣೀರನ್ನು ಕಂಡ ಹರೀಶ್ ಗಾಬರಿಯಾದನು. ತನ್ನ ಹೆಂಡತಿಯ ಗಲ್ಲವನ್ನು ಹಿಡಿದು, ಯಾಕೆ ಬಂಗಾರ, ನಿನಗೇನಾದರೂ ನೋವಾಯಿತೇ ಎನ್ನಲು ಅವನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ ಅವನ ಬಾಯಿಯನ್ನು ತನ್ನ ಕೈಗಳಿಂದ ಮುಚ್ಚಿ, ನಿಮ್ಮಂತಹ ಗಂಡನನ್ನು ಪಡೆದ ನನಗೆ ಎಂಥ ನೋವಿದ್ದರೂ ಕಣ್ಮರೆಯಾಗುತ್ತದೆ. ನಿಮ್ಮನ್ನು ಪಡೆದ ನಾನೇ ನಿಜಕ್ಕೂ ಧನ್ಯ ಎಂದು ಅವನ ಎದೆಗೆ ಒರಗಿದಳು. ಹೆಂಡತಿಯ ಮಾತನ್ನು ಕೇಳಿದ ಹರೀಶ್, ಇಲ್ಲ ಸೌಮ್ಯ, ಈಗ ದಿನಗಳು ಸ್ವಲ್ಪ ಕಷ್ಟಕರವಾಗಿವೆ. ಮದುವೆಯಾದ ಸ್ವಲ್ಪ ದಿನದಲ್ಲಿ ನಿಮ್ಮ ತಂದೆ ತೀರಿ ಹೋದರು. ಮದುವೆಯಾದ ಹೊಸತರಲ್ಲಿ ಇರಬೇಕಾದ ಸುಖ ಸಂತೋಷ ನಿಮ್ಮ ತಂದೆಯ ಸಾವು ನೋವಿಗೆ ನೂಕಲ್ಪಟ್ಟಿತು. ಅದರಿಂದ ಹೊರಬರುವಷ್ಟರಲ್ಲಿ ಅಮ್ಮನಿಗೆ ಹೀಗಾಯಿತು. ನೀನೇನು ಚಿಂತಿಸಬೇಡ, ಈ ದಿನಗಳು ಆದಷ್ಟು ಬೇಗ ಕಳೆಯುವಂತೆ ನೋಡಿಕೊಳ್ಳುತ್ತೇನೆ. ಸದಾ ನಗುಮೊಗದಿಂದ ಉತ್ಸಾಹದ ಚಿಲುಮೆಯಂತಿದ್ದ ನನ್ನ ಹಳೆ ಪ್ರೇಯಸಿ ಸೌಮ್ಯಳ ಸಂತೋಷವಷ್ಟೇ ನನಗೆ ಮುಖ್ಯ ಎಂದು ಆಕೆಯ ಮೇಲೆ ಮುತ್ತಿನ ಮಳೆಗೆರೆದನು. ಆ ರಾತ್ರಿ ಇಬ್ಬರು ಬಹಳ ಹೊತ್ತು ಮಾತನಾಡಿದರು. ಸೌಮ್ಯಳು ಗಮನಿಸಿದ ಹಾಗೆ ಹರೀಶ್ ತನ್ನ ತಾಯಿಯ ಸಂಕಟವನ್ನು, ಜವಾಬ್ದಾರಿಯನ್ನು ಸೌಮ್ಯಳೊಂದಿಗೆ ಶೇರ್ ಮಾಡಲು ತಯಾರಿರಲಿಲ್ಲ. ಆತನಿಗೆ ತನ್ನ ಹೆಂಡತಿ ಯಾವುದೇ ಒತ್ತಡವಿಲ್ಲದೆ ಜೀವಿಸಬೇಕೆಂಬುದು ಬಯಕೆಯಾಗಿತ್ತು. ಆಕೆಯ ಮನಸ್ಸಿನ ನೋವನ್ನು ಅರಿತು ಆ ದಿನ ಸಮಯ ಮಾಡಿಕೊಂಡು ಆಕೆಯ ಜೊತೆ ಕಳೆದಿದ್ದ. ಇದು ಇವರಿಬ್ಬರ ಮೇಲೆ ಪರಸ್ಪರ ಗೌರವ ಪ್ರೀತಿ ಹೆಚ್ಚಾಗಲು ಕಾರಣವಾಯಿತು. ಹರೀಶ್ ಪ್ರೀತಿಯಿಂದ ತನ್ನ ಹೆಂಡತಿಗೆ ಕಾಲ್ಗೆಜ್ಜೆ ತೊಡಿಸಿದ. ಗಂಡನ ಉಡುಗೊರೆ ನೋಡಿ ನಾಚಿ ನೀರಾದಳು ಸೌಮ್ಯ. ಹರೀಶ್ ತನ್ನ ಹೆಂಡತಿಯ ಮುಖವನ್ನು ಹಿಡಿದುಕೊಂಡು, ಸೌಮ್ಯ, ನಿನ್ನ ಕಾಲ್ಗೆಜ್ಜೆಯ ಶಬ್ದ ನೀನು ನಡೆದಾಡುವಾಗ ನನ್ನ ಮನೆಯ ಅಂಗಳದಲ್ಲೆಲ್ಲ ಕೇಳಬೇಕು. ನೀನು ನನ್ನ ಮನದ ಹಾಗೂ ಮನೆಯ ದೇವತೆ. ನೀನು ಸಂತೋಷವಾಗಿರಬೇಕು. ನಿನ್ನ ಖುಷಿಯೇ ನನ್ನ ಖುಷಿ ಎಂದನು.
ಯಾವ ಸಾಮೀಪ್ಯಕ್ಕೆ ಸೌಮ್ಯಳ ಮನ ಹಂಬಲಿಸುತ್ತಿತ್ತೋ ಅದೆಲ್ಲವನ್ನೂ ಹರೀಶ್ ಈ ರಾತ್ರಿ ತೀರಿಸಿದ್ದ. ಗಂಡ ಹೆಂಡತಿಯರಿಬ್ಬರೂ ಸಂತೋಷದಿಂದ ಮೈಮರೆತಿದ್ದರು. ರಾತ್ರಿ ಕಳೆದು ಬೆಳಿಗ್ಗೆ ಆಗಿತ್ತು. ಮತ್ತದೇ ದಿನಚರಿ ಶುರುವಾಗಿತ್ತು. ಎಂದಿನಂತೆ ಹರೀಶ್ ಉತ್ಸಾಹದಿಂದ ತನ್ನ ತಾಯಿಯ ಕೆಲಸವನ್ನು ಮುಗಿಸಿ ಹೆಂಡತಿಗೆ ಬಾಯ್ ಹೇಳಿ ಆಫೀಸಿಗೆ ಹೊರಟನು. ಸೌಮ್ಯಳು ಕೂಡ ಅತ್ತೆಯ ಕ್ಷೇಮವನ್ನು ವಿಚಾರಿಸಿಕೊಂಡು ಆಫೀಸ್ಗೆ ಹೊರಟಳು. ಮಧ್ಯಾಹ್ನದ ಊಟದ ಸಮಯ ಸೌಮ್ಯ ಅವರಮ್ಮನಿಂದ ಕಾಲ್ ಬಂದಿತ್ತು. ಅವರು ಯಾವ ವಿಷಯಕ್ಕೆ ಕಾಲ್ ಮಾಡಿದ್ದಾರೆ ಎಂಬುದು ಸೌಮ್ಯಳಿಗೆ ತಿಳಿದಿತ್ತು. ಆದರೆ ಹರೀಶ್ ಬಳಿ ಈ ವಿಷಯದ ಕುರಿತು ಏನೂ ಮಾತನಾಡಲು ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಅಮ್ಮನಿಗೆ ಏನೂ ಉತ್ತರಿಸಲಾಗದೆ ತಡವರಿಸುತ್ತಿದ್ದಳು. ಇತ್ತ ಅವರಮ್ಮನಿಗೆ ಮಗಳು ನಮ್ಮನ್ನು ದೂರ ಮಾಡುತ್ತಿದ್ದಾಳೆ, ಅವಳಿಗೆ ನಮಗೆ ಸಹಾಯ ಮಾಡುವ ಮನಸ್ಸಿಲ್ಲ ಎಂಬುದು ಮನದಲ್ಲಿ ಮೂಡುತ್ತಿತ್ತು. ಮಗಳಿಗೆ ನೇರವಾಗಿ ಹೇಳಲು ಆಗದೆ ಮುಚ್ಚಿಡಲು ಆಗದೆ ಒದ್ದಾಡುತ್ತಿದ್ದರು. ಅವರ ಗೊಂದಲವನ್ನು ಅರಿತ ಸೌಮ್ಯ ಇಂದು ಹರೀಶ್ ಬಳಿ ಅಮ್ಮ ಪ್ರಸ್ತಾಪಿಸಿದ ವಿಚಾರವನ್ನು ಮಾತನಾಡಿಯೇ ತೀರುತ್ತೇನೆ. ಹರೀಶ್ ನನ್ನನ್ನು ಎಷ್ಟು ಪ್ರೀತಿಸುತ್ತಾರೆ, ನಾನು ಹೇಳಿದ ಮಾತಿಗೆ ಅವರು ಇಲ್ಲ ಎನ್ನುವುದಿಲ್ಲ. ಈ ರೀತಿ ಮಾಡುವುದರಿಂದ ಅವರಿಗೂ ಸಹಾಯವಾಗುತ್ತದೆ. ಹೀಗೆ ಮನದಲ್ಲಿ ನೂರಾರು ಬಾರಿ ಯೋಚಿಸಿ ಅಮ್ಮನಿಗೆ ನಾಳೆ ಕಾಲ್ ಮಾಡುತ್ತೇನೆ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು. ಆ ದಿನ ರಾತ್ರಿ ಸೌಮ್ಯ ಹರೀಶ್ಗಾಗಿ ಟೆರೆಸ್ ಮೇಲೆ ಡಿನ್ನರ್ ರೆಡಿ ಮಾಡಿದಳು. ಹರೀಶ್ ಆಶ್ಚರ್ಯಗೊಂಡ. ನಾ ಮಾಡಿದ ಹಾಗೆ ನನಗೆ ಮಾಡುತ್ತಿದ್ದೀಯಾ? ಏ ಕಳ್ಳಿ, ಸೂರ್ಯಂಗೆ ಟಾರ್ಚ್ ಹಾಕ್ತಿದ್ಯಾ ಎಂದು ರೇಗಿಸಿದನು. ಹಾಗೇನಿಲ್ಲ ರೀ, ನನಗೂ ಈ ರೀತಿ ಇಷ್ಟವಾಯಿತು. ನಿಮ್ಮೊಂದಿಗೆ ಮಾತನಾಡಲು ಬಹಳ ಇದೆ, ಅದಕ್ಕಾಗಿ ಈ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇನೆ, ಯಾಕೆ ಮಾಡಬಾರದೆ ಎಂದಳು. ಹರೀಶ್ ತನ್ನ ಪ್ರೀತಿಯ ಮಡದಿಯನ್ನು ಬರಸೆಳೆದು, ನಿನ್ನನ್ನು ರೇಗಿಸಿದರೆ ನನಗೇನೋ ಖುಷಿ, ಅದಕ್ಕೆ ಹಾಗೆಂದೆ. ಏನು ಮಾತನಾಡಬೇಕು ನನ್ನ ಬಂಗಾರ, ಮಾತನಾಡು ಎಂದನು. ಮೊದಲು ಊಟ ಮಾಡಿ ಎಂದು ಊಟವನ್ನು ತಟ್ಟೆಗೆ ಬಡಿಸಿದಳು. ಇಬ್ಬರೂ ಪರಸ್ಪರ ತುತ್ತನ್ನು ತಿನ್ನಿಸಿಕೊಂಡು ಊಟ ಮುಗಿಸಿದರು. ನಂತರ ಸೌಮ್ಯ ತನ್ನ ಅಮ್ಮ ತನಗೆ ನೀಡಿದ ಸಲಹೆಯನ್ನು ಹರೀಶ್ ಮುಂದೆ ಹೇಳಿದಳು. ಹರೀಶ್ ಸ್ವಲ್ಪ ಗಂಭೀರವಾದ. ಅವನ ಮುಖದಲ್ಲಿ ಕಂಡುಬಂದ ಬದಲಾವಣೆ ಸೌಮ್ಯಳಿಗೆ ಗಾಬರಿ ಉಂಟು ಮಾಡಿತು. ಹರೀಶ್ ಯಾವುದೇ ಕಾರಣಕ್ಕೂ ತನ್ನ ಮಾತನ್ನು ತಳ್ಳಿ ಹಾಕುವುದಿಲ್ಲ ಎಂಬ ಭರವಸೆ ಅವಳಲ್ಲಿ ಇತ್ತು. ಆದರೆ ಈಗ ಹರೀಶ್ ಏನೂ ಮಾತನಾಡದೆ ಮೌನಿಯಾಗಿದ್ದ. ಅವನಲ್ಲಿ ಇಷ್ಟು ಹೊತ್ತು ಇದ್ದ ತುಂಟತನ ಮಾಯವಾಗಿತ್ತು. ಸೌಮ್ಯಾಳೆ ಮಾತು ಮುಂದುವರಿಸಿ, ಅಮ್ಮ ಹೇಳಿದ ಹಾಗೆ ಮಾಡುವುದರಿಂದ ನಮಗೂ ಸ್ವಲ್ಪ ಒತ್ತಡ ಕಡಿಮೆಯಾಗುತ್ತದೆ. ಅತ್ತೆಯ ಆರೋಗ್ಯವು ಆದಷ್ಟು ಬೇಗ ಸುಧಾರಿಸುತ್ತದೆ. ಎಲ್ಲರೂ ಒಂದೇ ಮನೆಯಲ್ಲಿ ಒಟ್ಟಿಗೆ ಇರಬಹುದು, ಏನಂತೀರಿ ಎಂದು ಕೇಳಿದಳು. ಆಗ ಹರೀಶ್, ಸೌಮ್ಯ, ಇಷ್ಟು ದಿನದಲ್ಲಿ ನನ್ನಿಂದಾಗಲಿ ನನ್ನ ಅಮ್ಮನಿಂದಾಗಲಿ ನಿನಗೆ ಏನಾದರೂ ತೊಂದರೆ ಆಗಿದೆಯೇ ಎಂದನು. ಇಲ್ಲವೆಂಬಂತೆ ಸೌಮ್ಯ ತಲೆಯಾಡಿಸಿದಳು.
ಅಮ್ಮನಿಗೆ ಅಚಾನಕ್ಕಾಗಿ ಈ ರೀತಿಯ ಆಘಾತವಾಯಿತು. ಆಕೆಯನ್ನು ಈ ಸಮಯದಲ್ಲಿ ನೋಡಿಕೊಳ್ಳಬೇಕಾಗಿರುವುದು ನನ್ನ ಕರ್ತವ್ಯ ಹಾಗೂ ಜವಾಬ್ದಾರಿ. ಇದು ಒತ್ತಡವಲ್ಲ. ನಿನಗೆ ಎಂದಾದರೂ ನಾನು ಒತ್ತಡ ಮಾಡಿದ್ದೀನಾ? ಇದು ಆಕೆಯ ಮನೆ. ಆಕೆ ಈ ಮನೆಯಲ್ಲಿ ಯಾವ ಪರಿಸ್ಥಿತಿಯಲ್ಲಿಯೂ ಸ್ವತಂತ್ರವಾಗಿ ಜೀವಿಸುವ ಹಕ್ಕನ್ನು ಹೊಂದಿದ್ದಾಳೆ. ಆಕೆ ಎಂದಿಗೂ ನನಗೆ ಭಾರವಲ್ಲ. ಅವಳನ್ನು ಎಂದಿಗೂ ನಾನು ನಿಮ್ಮ ಮನೆಗೆ ಈ ಪರಿಸ್ಥಿತಿಯಲ್ಲಿ ಕರೆದುಕೊಂಡು ಬರಲು ಸಿದ್ಧವಿಲ್ಲ. ನಾವು ನಿಮ್ಮ ಮನೆಗೆ ನೆಂಟರು, ನೆಂಟರಾಗೇ ಇರುತ್ತೇವೆ. ಅದು ಬಿಟ್ಟು ಅಮ್ಮನನ್ನು ಅಲ್ಲಿಗೆ ಕರೆದುಕೊಂಡು ಹೋದರೆ ಆಕೆಯ ಮನಃಶಾಂತಿ ಹಾಳಾಗುತ್ತದೆ. ನನ್ನ ತಾಯಿ ನನ್ನ ದೇವತೆ. ಆಕೆ ಆರೋಗ್ಯ ಸರಿಯಾಗುವವರೆಗೂ ಅವಳ ಆರೈಕೆ ನನ್ನದು. ನೀನು ಇದರ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡ ಎಂದನು. ಹರೀಶ್ ಇದೇ ಮೊದಲ ಬಾರಿಗೆ ಇಷ್ಟು ಕೋಪದಿಂದ ಕಡ್ಡಿ ಮುರಿಯುವಂತೆ ಸೌಮ್ಯಳ ಬಳಿ ಮಾತನಾಡಿದ್ದ. ಸೌಮ್ಯ ಮುಂದುವರೆದು ಮಾತನಾಡಲು ಅವಕಾಶವೇ ಇರಲಿಲ್ಲ. ಹಾಗೇ ತನ್ನ ನಿರ್ಧಾರವನ್ನು ತಿಳಿಸಿದ್ದ. ಏನೂ ಮಾತನಾಡದೆ ಇಬ್ಬರು ಕೆಳಗಿಳಿದು ಬಂದಿದ್ದರು. ರಾತ್ರಿ ಕಳೆದು ಬೆಳಗಾಯಿತು. ಹರೀಶ್ ಎಂದಿನಂತೆ ತನ್ನ ದಿನಚರಿಯನ್ನು ಮುಗಿಸಿ ಆಫೀಸಿಗೆ ಹೊರಟು ಹೋದ. ಸೌಮ್ಯಾಳಿಗೆ ತಳಮಳ. ಹರೀಶ್ ತಿಂಡಿ ಸಹ ಮಾಡಿರಲಿಲ್ಲ. ಅವನು ತಿನ್ನದೇ ಹೋಗಿದ್ದರಿಂದ ಇವಳೂ ಸಹ ಖಾಲಿ ಹೊಟ್ಟೆಯಲ್ಲಿ ಆಫೀಸ್ಗೆ ಹೋದಳು. ಆಫೀಸ್ನಲ್ಲಿಯೂ ಸಹ ಕೆಲಸ ಮಾಡಲು ಸಾಧ್ಯವಾಗದೆ ಒದ್ದಾಡುತ್ತಿದ್ದಳು. ಹರೀಶನ ವರ್ತನೆ ಕಂಡು ಕಂಗಾಲಾಗಿದ್ದಳು. ತನ್ನನ್ನು ಅಷ್ಟು ಪ್ರೀತಿಸುತ್ತಿದ್ದವನು, ತನ್ನ ಮಾತನ್ನು ಮೀರದವನು, ಎಂದಿಗೂ ನನ್ನ ಇಷ್ಟದ ವಿರುದ್ಧ ಮಾತನಾಡುವುದಿಲ್ಲ ಎಂದುಕೊಂಡವನು ಹೀಗೆ ಮಾತನಾಡುತ್ತಿದ್ದನಲ್ಲ. ಅಮ್ಮ ಕೇಳಿದರೆ ಏನು ಹೇಳಲಿ? ಧೈರ್ಯವಾಗಿ ಹೇಳಿದ್ದೆ, ಅಮ್ಮ, ಹರೀಶ್ ಎಂದಿಗೂ ನನ್ನ ಮಾತನ್ನು ತಳ್ಳಿ ಹಾಕುವುದಿಲ್ಲ ಎಂದು. ಹೀಗೆ ಯೋಚಿಸುತ್ತಿದ್ದಾಗಲೇ ಅಮ್ಮನ ಫೋನ್ ರಿಂಗ್ ಆಯಿತು. ಬೆಳಿಗ್ಗೆಯಿಂದ ಅಮ್ಮನಿಂದ ಹಲವು ಬಾರಿ ಫೋನ್ ಕಾಲ್ ಬಂದಿದ್ದರೂ ಸೌಮ್ಯ ರಿಸೀವ್ ಮಾಡಿ ಮಾತನಾಡಿರಲಿಲ್ಲ. ಲಂಚ್ ಬ್ರೇಕ್ನಲ್ಲಿ ಅಮ್ಮನೊಂದಿಗೆ ಮಾತನಾಡಲು ಕಾಲ್ ಮಾಡಿದಳು. ಅತ್ತ ಕಡೆಯಿಂದ ಅವರಮ್ಮ, ಸೌಮ್ಯ, ಮಾತನಾಡಿದೀಯ ನಿನ್ನ ಗಂಡನ ಜೊತೆ, ಏನಂದರು ಎಂದು ಒಂದೇ ಸಮನೆ ಕೇಳತೊಡಗಿದರು. ಸೌಮ್ಯ ನಡೆದಿದ್ದೆಲ್ಲವನ್ನೂ ನಿಧಾನವಾಗಿ ತನ್ನ ಅಮ್ಮನಿಗೆ ಹೇಳತೊಡಗಿದಳು. ಅವರಮ್ಮ, ನೋಡಿದೆಯಾ ಸೌಮ್ಯ, ನಾನು ಹೇಳಿರಲಿಲ್ಲವೇ, ಹೊಸದರಲ್ಲಿ ಎಲ್ಲವೂ ಚಂದ, ಆಮೇಲೆ ಎಲ್ಲವೂ ಬದಲಾಗುತ್ತದೆ, ಎಲ್ಲವೂ ಅವರಿಷ್ಟದಂತೆ ನಡೆಯಬೇಕು ಎಂದು ಒತ್ತಡ ಹೇರುತ್ತಾರೆ. ಹೀಗೇನು ಮಾಡುವುದು? ನಿನ್ನ ತಮ್ಮಂದಿರ ಗತಿಯೇನು? ನಿನ್ನ ತಂದೆ ಇದ್ದಿದ್ದರೆ ನಮ್ಮ ಪರಿಸ್ಥಿತಿ ಹೀಗಾಗುತ್ತಿತ್ತಾ? ಇಂದು ಇದಕ್ಕೆ ಕಡಿವಾಣ ಹಾಕಿದವರು ನಾಳೆಯಿಂದ ತವರು ಮನೆಗೆ ಖರ್ಚು ಮಾಡುತ್ತೀನಿ ಎಂದರೆ ಮಾಡಬೇಡ ಎಂದು ಹೇಳುತ್ತಾರೆ. ಆಗೇನು ಮಾಡುತ್ತೀಯಾ? ಆಗ ಸೌಮ್ಯ, ಅಮ್ಮ, ಹಾಗೆಲ್ಲ ಹೇಳಬೇಡ, ಆ ಥರ ಏನೂ ಇಲ್ಲ. ಅವರು ಎಂದಿಗೂ ನನ್ನ ಮಾತನ್ನು ತೆಗೆದುಹಾಕುವುದಿಲ್ಲ. ಮತ್ತೊಮ್ಮೆ ಮಾತನಾಡಿ ನೋಡುತ್ತೇನೆ. ನಾನು ಅಂದು ಕೂಡ ನನ್ನ ತಮ್ಮಂದಿರ ಜವಾಬ್ದಾರಿ ನನ್ನದು ಎಂದು ಹೇಳಿದ್ದೆ. ಇಂದು ಕೂಡ ಅದೇ ಹೇಳುವೆ. ಅದಕ್ಕೆ ಅವರು ಅಡ್ಡಿ ಮಾಡುವುದಿಲ್ಲ. ನೀನು ಗಾಬರಿಯಾಗಬೇಡ, ಎಲ್ಲವೂ ಸರಿಯಾಗುತ್ತದೆ, ನಾನಿದ್ದೇನೆ, ಚಿಂತಿಸಬೇಡ ಎಂದಳು.
ಸೌಮ್ಯ ಆಫೀಸ್ ಮುಗಿಸಿ ಮನೆಗೆ ಬರುವಷ್ಟರಲ್ಲಿ ಹರೀಶ್ ಕೂಡ ಬಂದಿದ್ದನು. ಅಡುಗೆ ಮನೆಯಲ್ಲಿ ಕಾಫಿ ರೆಡಿ ಮಾಡುತ್ತಿದ್ದವನು ಸೌಮ್ಯಳಿಗೆ ಒಂದು ಲೋಟ ಕಾಫಿ ಕೊಟ್ಟು, ಬೆಳಿಗ್ಗೆ ಸ್ವಲ್ಪ ಗಡಿಬಿಡಿಯಲ್ಲಿದ್ದೆ, ಹಾಗಾಗಿ ತಿಂಡಿ ಸಹ ಮಾಡಲು ಆಗಿರಲಿಲ್ಲ. ಹೇಗಿತ್ತು ನಿನ್ನ ದಿನ, ಎಲ್ಲ ಆರಾಮ್ ತಾನೇ ಎಂದು ಸಹಜವಾಗಿಯೇ ಕೇಳಿದನು. ಅವನ ಮಾತಿಗೆ ಕೇವಲ ಹ್ಞೂ ಎಂಬ ತಲೆ ಆಡಿಸಿ ರೂಮಿಗೆ ಹೋದಳು ಸೌಮ್ಯ. ಇತ್ತ ಹರೀಶ್ ಅಮ್ಮ ಸಹ ಚೇತರಿಸಿಕೊಳ್ಳುತ್ತಿದ್ದರು. ಊಟ ಎಲ್ಲ ಮುಗಿಸಿ ರೂಮಿಗೆ ಬಂದ ಹರೀಶ್ ಸೌಮ್ಯಳನ್ನು ಕಂಡು ಆಕೆಯ ಮನಸ್ಥಿತಿಯನ್ನು ಅರಿತ. ಹಾಸಿಗೆ ಮೇಲೆ ಮಲಗಿದವನು ತನ್ನ ಹೆಂಡತಿಯನ್ನು ತನ್ನ ತೋಳ ತೆಕ್ಕೆಯಲ್ಲಿ ಆಲಂಗಿಸಿಕೊಂಡನು. ಸೌಮ್ಯ ಈಗ ಮತ್ತೆ ಅದೇ ವಿಷಯವನ್ನು ಪ್ರಸ್ತಾಪಿಸಿದಳು. ಆದರೆ ಈ ಸಮಯದಲ್ಲಿ ಹರೀಶ್ ಕೋಪಗೊಳ್ಳದೆ ಬಹಳ ತಾಳ್ಮೆಯಿಂದ ಸೌಮ್ಯಳಿಗೆ ಪ್ರತ್ಯುತ್ತರ ನೀಡಿದನು. ಸೌಮ್ಯಳ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡ ಮೇಲೆ, ಸೌಮ್ಯ, ನೀ ಹೇಳಿದ ಹಾಗೆ ಆಗಲಿ. ಎಲ್ಲರೂ ಒಂದೇ ಮನೆಯಲ್ಲಿದ್ದರೆ ನಿನಗೂ ಸಂತೋಷ, ನಿಮ್ಮ ಮನೆಯವರಿಗೂ ಸಂತೋಷ. ಹಾಗಿದ್ದ ಮೇಲೆ ಅವರೆಲ್ಲರೂ ಇಲ್ಲಿಗೆ ಬರಲಿ, ಇಲ್ಲೇ ಉಳಿದುಕೊಳ್ಳಲಿ. ಇಷ್ಟು ದೊಡ್ಡ ಮನೆಯಲ್ಲಿ ನಾವು ಮೂವರೇ ಇದ್ದೀವಿ. ಅವರು ಬಂದರೆ ಮನೆ ತುಂಬ ಜನ ಇರುತ್ತಾರೆ, ಅಮ್ಮನನ್ನು ನೋಡಿಕೊಳ್ಳಬಹುದು, ಏನಂತೀಯಾ ಎಂದನು. ಒಂದು ಕ್ಷಣ ಗಂಡನನ್ನು ಹಾಗೆ ನೋಡಿದ ಸೌಮ್ಯ ಏನೂ ಉತ್ತರಿಸದೆ ಅಮ್ಮನನ್ನು ಕೇಳಿ ಹೇಳುತ್ತೇನೆ ಎಂದಳು. ಹಾ ಸರಿ, ನಿಧಾನವಾಗಿ ಕೇಳಿ ಹೇಳು. ಈಗ ಯಾವುದೇ ಯೋಚನೆಯನ್ನು ತಲೆಯಲ್ಲಿ ಇರಿಸಿಕೊಳ್ಳದೆ ನೆಮ್ಮದಿಯಿಂದ ನಿದ್ದೆ ಮಾಡು ಎಂದು ಆಕೆಯ ಹಣೆ ಮೇಲೆ ಮುತ್ತಿಟ್ಟ. ಮರುದಿನ ಬೆಳಿಗ್ಗೆ ಸೌಮ್ಯ ತನ್ನ ತಾಯಿಯ ಬಳಿ ಹರೀಶ್ ಹೇಳಿದ ಎಲ್ಲ ವಿಷಯವನ್ನು ಹೇಳಿದಳು. ಅಮ್ಮ ನೋಡು, ನಿನ್ನ ಅಳಿಯ ಎಷ್ಟು ಒಳ್ಳೆಯವರು. ಅಪ್ಪ ಹೇಳಿದ ಹಾಗೆ ಅವರೇ ಹುಡುಕಿದ್ದರೂ ಇಂತಹ ಅಳಿಯ ಸಿಗುತ್ತಿರಲಿಲ್ಲ. ನಿಮ್ಮನ್ನೆಲ್ಲ ನಮ್ಮ ಮನೆಗೆ ಕರೆದುಕೊಂಡು ಬರಲು ಹೇಳುತ್ತಿದ್ದಾರೆ. ನೀವೆಲ್ಲ ಇನ್ನು ನಮ್ಮ ಮನೆಯಲ್ಲಿ ಉಳಿದುಕೊಳ್ಳಬಹುದು. ನಿನ್ನ ಆಸೆಯಂತೆ ನಾವೆಲ್ಲರೂ ಒಂದೇ ಮನೆಯಲ್ಲಿ ಇರುತ್ತೇವೆ. ತಮ್ಮಂದಿರನ್ನು ಕರೆದುಕೊಂಡು ಆದಷ್ಟು ಬೇಗ ಇಲ್ಲಿಗೆ ಹೊರಟು ಬಾ, ಎಲ್ಲರೂ ಸಂತೋಷದಿಂದ ಜೀವಿಸುವ ಎಂದಳು. ಮಗಳ ಮಾತನ್ನು ಕೇಳಿದ ಅವರಮ್ಮ, ಏನೇ ಹೀಗೆ ಹೇಳುತ್ತಿದ್ದೀಯಾ? ಅದು ಹೇಗೆ ಸಾಧ್ಯ? ಅಳಿಯನ ಮನೆಗೆ ಅತ್ತೆ ಬರುವುದುಂಟೆ? ಯಾರಾದರೂ ನೋಡಿ ನಕ್ಕರು ನಮ್ಮನ್ನು. ನಮಗೆ ಕಷ್ಟವಿರಬಹುದು, ಹಾಗಂತ ನಾವು ಬಂದು ಅಳಿಯನ ಮನೆಗೆ ಸೇರುವುದೇ ಇದು ಸಾಧ್ಯವೇ ಇಲ್ಲ. ಏನೋ ಮಗಳು ಒಂದು ಸಹಾಯ ಕೇಳಿದೆ, ಆದರೆ ನೀವು ನಮ್ಮನ್ನು ಯಾವ ರೀತಿ ನೋಡುತ್ತಿದ್ದೀರಿ? ನಮ್ಮ ಕಷ್ಟ ನಮಗೆ ಇರಲಿ ಬಿಡಿ, ಅವರು ಬದುಕಿದ್ದಿದ್ದರೆ ನಮಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ ಎಂದು ಗೋಳಾಡಿದರು. ಸೌಮ್ಯಳಿಗೆ ಅಮ್ಮನ ವರ್ತನೆ ಕಂಡು ತಲೆ ಕೆಟ್ಟಿತು. ಅಮ್ಮ, ನಾನು ಏನು ಹೇಳಿದೆ, ನೀನು ಏನು ಅರ್ಥ ಮಾಡಿಕೊಂಡೆ? ನೀನು ಬಯಸಿದಂತೆ ಎಲ್ಲ ಒಂದೇ ಕಡೆ ಇರಬಹುದು ಅಲ್ವಾ? ನೀನು ಇಲ್ಲಿಗೆ ಬಂದು ಬಿಡು, ನಾವೆಲ್ಲರೂ ಇಲ್ಲೇ ಇರೋಣ. ಹರೀಶ್ ಇದಕ್ಕೆ ಒಪ್ಪಿಕೊಂಡಿದ್ದಾರೆ ಎಂದಳು. ಆಗ ಅವರಮ್ಮ, ನೀನು ಸಹಾಯ ಮಾಡುವುದಾದರೆ ಇಲ್ಲಿಗೆ ಬಂದು ಮಾಡು, ಅದು ಬಿಟ್ಟು ನಾವು ಅಲ್ಲಿಗೆ ಬಂದರೆ ನಮಗೆ ಮರ್ಯಾದೆ ಇರುವುದಿಲ್ಲ, ಇದರ ಮೇಲೆ ನಿನ್ನಿಷ್ಟ ಎಂದು ಕಾಲ್ ಕಟ್ ಮಾಡಿದರು.
ಸೌಮ್ಯ ಆ ದಿನ ರಾತ್ರಿ ಹರೀಶ್ ಬಳಿ ಅಮ್ಮ ಹೇಳಿದ ವಿಷಯವನ್ನು ಹೇಳಿದಳು. ಆಗ ಹರೀಶ್, ನೋಡಿದೆಯಾ ಸೌಮ್ಯ, ನಿಮ್ಮ ತಾಯಿ ಹೇಗೆ ನಮ್ಮ ಮನೆಗೆ ಬರಲು ಇಷ್ಟಪಡುವುದಿಲ್ಲವೋ ನನ್ನ ತಾಯಿಯು ಕೂಡ ನಿಮ್ಮ ಮನೆಗೆ ಬರಲು ಸಾಧ್ಯವಾಗುವುದಿಲ್ಲ. ನಿಮ್ಮ ತಾಯಿ ಮಗಳ ಮನೆಗೆ ಬರುವುದಿಲ್ಲ ಎಂದ ಮೇಲೆ ನನ್ನ ತಾಯಿ ನಿಮ್ಮ ಮನೆಗೆ ಬಂದು ಉಳಿದುಕೊಂಡರೆ ಆಕೆಯ ಆತ್ಮಗೌರವ ನಾಶವಾಗುತ್ತದೆ. ಇದಕ್ಕೆ ನಾನು ಅವಕಾಶ ನೀಡುವುದಿಲ್ಲ. ದಯವಿಟ್ಟು ಈ ವಿಷಯವನ್ನು ಇಲ್ಲಿಗೆ ನಿಲ್ಲಿಸು ಎಂದನು. ಸೌಮ್ಯಾಳಿಗೆ ಹರೀಶನ ಮಾತಿನಿಂದ ದುಃಖವಾಯಿತು. ಆದರೂ ಆ ರಾತ್ರಿ ಏನೂ ಮಾತನಾಡದೆ ಕಳೆದರು. ಮರುದಿನ ಬೆಳಿಗ್ಗೆ ತನ್ನ ಅಮ್ಮನೊಂದಿಗೆ ಹರೀಶನ ಜೊತೆ ನಡೆದ ಮಾತುಕತೆ ಎಲ್ಲವನ್ನೂ ಸವಿವರವಾಗಿ ತಿಳಿಸಿದಳು. ಅಮ್ಮ, ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ಬಿಡು. ನಿಮ್ಮ ಮನೆಯಲ್ಲಿ ನೀವು ಇರಿ, ನಮ್ಮ ಮನೆಯಲ್ಲಿ ನಾವು ಇರುತ್ತೇವೆ. ಏನಾದರೂ ಸಹಾಯ ಬೇಕೆಂದರೆ ಯಾವುದೇ ಮುಜುಗರವಿಲ್ಲದೆ ಕೇಳು, ಖಂಡಿತ ನೆರವೇರಿಸುತ್ತೇವೆ. ಅದರಲ್ಲಿ ಯಾವುದೇ ರಾಜಿ ಇಲ್ಲ. ಇನ್ನು ಈ ವಿಷಯವನ್ನು ಮುಂದುವರಿಸುವುದು ನನಗೆ ಇಷ್ಟವಿಲ್ಲ ಎಂದು ಕಾಲ್ ಕಟ್ ಮಾಡಿದಳು. ಸ್ವಲ್ಪ ದಿನ ಹೀಗೆ ಕಳೆಯಿತು. ಎಲ್ಲರೂ ಎಲ್ಲವನ್ನು ಮರೆತು ಮಾಮೂಲಿನಂತೆ ಜೀವಿಸುತ್ತಿದ್ದರು. ಹೀಗೆ ಒಂದು ದಿನ ಸೌಮ್ಯಳ ಅಮ್ಮನಿಗೆ ಹುಷಾರಿಲ್ಲ ಎಂದು ಸೌಮ್ಯಳನ್ನು ಮನೆಗೆ ಕರೆಸಿಕೊಂಡಿದ್ದರು. ಹರೀಶ್ ಯಾವುದೇ ತಕರಾರು ಮಾಡದೆ ತನ್ನ ಹೆಂಡತಿಯನ್ನು ಅತ್ತೆ ನೋಡಿಕೊಳ್ಳುವುದಕ್ಕೆ ಕಳುಹಿಸಿದ್ದ. 6 ವರ್ಷಗಳಾಗಿವೆ ಸೌಮ್ಯ ಹರೀಶ್ ಮನೆಗೆ ವಾಪಸ್ ಬಂದು. ಆಕೆ ತನ್ನ ಗಂಡನ ಮನೆಗೆ ಹೋಗುತ್ತೇನೆ ಎಂದಾಗಲೆಲ್ಲ ಆಕೆಯ ತಾಯಿ ಏನಾದರೂ ಒಂದು ತಕರಾರು ಮಾಡುತ್ತಲೇ ಇದ್ದರು. ಹರೀಶ್ ತನ್ನ ಹೆಂಡತಿಯನ್ನು ತನ್ನ ಮನೆಗೆ ಕರೆತರಲು ಸಾಕಷ್ಟು ಬಾರಿ ಪ್ರಯತ್ನಿಸಿದ್ದ. ಯಾವುದಾದರೂ ಒಂದು ನೆಪ ಇಬ್ಬರನ್ನು ದೂರವಿರಿಸಿತ್ತು. ಸೌಮ್ಯ ತನ್ನ ತವರು ಮನೆಯ ಜವಾಬ್ದಾರಿಯ ಮುಂದೆ ತನ್ನ ಗಂಡನ ಮನೆಯಲ್ಲಿ ತನಗಿರಬೇಕಾದ ಗೌರವವನ್ನು ತೆಗೆದುಕೊಳ್ಳುವಲ್ಲಿ ಸೋತಿದ್ದಳು. ತವರು ಮನೆಗೆ ಬಂದವಳು ತನ್ನ ಇಬ್ಬರು ತಮ್ಮಂದಿರನ್ನು ಯಶಸ್ವಿಯಾಗಿ ದಡ ಸೇರಿಸಿದ್ದಳು. ಇಬ್ಬರಿಗೂ ಕೆಲಸ ದೊರೆತು ತಮ್ಮ ಕಾಲ ಮೇಲೆ ನಿಂತಿದ್ದರು. ಇವರಿಬ್ಬರಿಗೂ ಶಿಕ್ಷಣ ಕೊಡಿಸಿ ಈ ಮಟ್ಟಕ್ಕೆ ತರುವಲ್ಲಿ ಸೌಮ್ಯ ಹೆಣಗಾಡಿದ್ದಳು. ಇಬ್ಬರಿಗೂ ಮದುವೆ ಮಾಡಿದಳು. ಒಬ್ಬ ತಮ್ಮನಿಗೆ ಪುಟ್ಟದೊಂದು ಮಗು ಕೂಡ ಇತ್ತು. ಇಬ್ಬರೂ ತಮ್ಮ ಸಾಂಸಾರಿಕ ಜೀವನವನ್ನು ಸಂಭ್ರಮಿಸುತ್ತಿದ್ದರು. ಅವರಿಗೆ ತನ್ನಕ್ಕನ ಶ್ರಮವಾಗಲಿ ಸಂಕಟವಾಗಲಿ ಗಮನಕ್ಕೆ ಬರುತ್ತಿರಲಿಲ್ಲ. ಮಗ ಮತ್ತು ಸೊಸೆಯಂದಿರ ಜೊತೆ ಸೌಮ್ಯ ತಾಯಿ ಕೂಡ ಖುಷಿಯಾಗಿದ್ದರು. ಸೌಮ್ಯಾಳ ಕಣ್ಣೀರ ಕಟ್ಟೆ ಒಡೆದಿತ್ತು. ಹಿಂದಿನದೆಲ್ಲ ನೆನೆಸಿಕೊಂಡು ಒಬ್ಬಳೇ ರೂಮಿನಲ್ಲಿ ಅಳುತ್ತಾ ಕುಳಿತಿದ್ದಳು. ತಟ್ಟೆಗೆ ಹಾಕಿಕೊಂಡಿದ್ದ ಅನ್ನ ಸಾರು ತಣ್ಣಗಾಗಿ ಹೋಗಿತ್ತು. ತನ್ನ ಗಂಡನ ಮನೆಯಲ್ಲಿ ಎಷ್ಟು ಸುಖವಾಗಿದ್ದೆ ನಾನು, ಎಷ್ಟೊಂದು ಪ್ರೀತಿಸುತ್ತಿದ್ದರು ನನ್ನನ್ನು ನನ್ನ ಅತ್ತೆ ಮತ್ತು ಗಂಡ. ತಾಯಿ ಮನೆಯ ಜವಾಬ್ದಾರಿಯ ಹೊಣೆ ಹೊತ್ತ ನಾನು ಗಂಡನ ಮನೆಯ ಪ್ರೀತಿ ಮತ್ತು ಗೌರವವನ್ನು ತಿರಸ್ಕರಿಸಿದೆ. ಆದರೆ ಇಂದು ಇವರೆಲ್ಲರೂ ನನ್ನನ್ನು ಈ ರೀತಿ ನಡೆಸಿಕೊಳ್ಳುತ್ತಿದ್ದಾರೆ. ನನ್ನವರು ಎಂದುಕೊಂಡವರೇ ನನ್ನನ್ನು ಹೊರಗಿನವಳಂತೆ ನೋಡುತ್ತಿದ್ದಾರೆ. ಇದರಲ್ಲಿ ನನ್ನ ತಪ್ಪೇನಿದೆ? ನನ್ನ ಗಂಡನ ಮನೆಯನ್ನು ಬಿಟ್ಟು ನನ್ನ ಹೆತ್ತವರು, ಒಡ ಹುಟ್ಟಿದವರು ಎಂದು ಇವರಿಗಾಗಿ ದುಡಿದೆನಲ್ಲ.
ಆದರೆ ಇಂದು ಈ ಮನೆಯಲ್ಲಿ ನನ್ನ ಅಸ್ತಿತ್ವವೇ ಇಲ್ಲ. ಎಲ್ಲರೂ ತಮ್ಮವರ ಜೊತೆ ಸಂತೋಷದಿಂದಿದ್ದಾರೆ. ನನ್ನ ಬಗ್ಗೆ ವಿಚಾರಿಸಲು ಯಾರೂ ಇಲ್ಲವಲ್ಲ. ಅಪ್ಪ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಅಳುತ್ತಿದ್ದಳು. ಅಷ್ಟರಲ್ಲಿ ಅವರಮ್ಮ ಸೌಮ್ಯ ಸೌಮ್ಯ ಎಂದು ಕೂಗಿಕೊಂಡರು. ಇದೇನು ಈ ಹೊತ್ತಿನಲ್ಲಿ ಅಮ್ಮ ಕೂಗುತ್ತಿದ್ದಾರಲ್ಲ ಎಂದು ಆಶ್ಚರ್ಯದಿಂದಲೇ ರೂಮಿನ ಬಾಗಿಲು ತೆರೆದಳು. ಇನ್ನೂ ಮಲಗಿಲ್ಲವಾ? ಒಳ್ಳೆಯದೇ ಆಯಿತು ಬಿಡು. ನಿನ್ನ ಬಳಿ ಸ್ವಲ್ಪ ಮಾತನಾಡುವುದಿದೆ. ಏನಿಲ್ಲ, ಹಬ್ಬ ಬರುತ್ತಿದೆ, ನಿನಗೆ ಸಂಬಳ ಆಯಿತೇ ಎಂದರು. ಸೌಮ್ಯ ಏನೂ ಮಾತನಾಡದೆ ಅವರಮ್ಮನನ್ನೇ ದಿಟ್ಟಿಸುತ್ತಾ ನೋಡತೊಡಗಿದಳು. ಸಂಬಳ ಆಗಿದ್ದರೆ ಸ್ವಲ್ಪ ಹಣ ಬೇಕಿತ್ತು, ಹಬ್ಬಕ್ಕೆ ಮಕ್ಕಳಿಗೆ ಸೊಸೆಯಂದರಿಗೆ ಬಟ್ಟೆ ತರಬೇಕಲ್ಲ ಎಂದರು. ಸೌಮ್ಯ ಏನೂ ಮಾತನಾಡದೆ ಜೋರಾಗಿ ಶಬ್ದ ಬರುವಂತೆ ರೂಮಿನ ಬಾಗಿಲನ್ನು ಹಾಕಿದಳು. ಮರುದಿನ ಬೆಳಿಗ್ಗೆ ತನ್ನ ಬಟ್ಟೆಯನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ರೂಮ್ನಿಂದ ಹೊರಬಂದಳು. ಅವರಮ್ಮ ಅವಳನ್ನು ಆಶ್ಚರ್ಯದಿಂದಲೇ ನೋಡಿದರು. ಏನೇ ಸೌಮ್ಯ, ಎಲ್ಲಿಗಾದರೂ ಹೊರಟಿದ್ದೀಯಾ? ಇಷ್ಟು ದೊಡ್ಡ ಬ್ಯಾಗನ್ನು ರೆಡಿ ಮಾಡಿಕೊಂಡಿದ್ದೀಯಾ? ಎಲ್ಲಿಗೆ ಹೊರಟೆ? ಟ್ರಿಪ್ ಏನಾದರೂ ಹೋಗ್ತಾ ಇದ್ದೀಯಾ ಎಂದು ಕೇಳಿದರು. ಆಗ ಸೌಮ್ಯ, ಇಲ್ಲಮ್ಮ, ನಾನು ನನ್ನ ಮನೆಗೆ ಹೋಗುತ್ತಿದ್ದೇನೆ.